ಎಲ್ರಿಗೂ tvs motosoul 2024 ನ ಡೇ 2ಗೆ ಸ್ವಾಗತ. ನಾನು ಅಭಿಷೇಕ್ ಅಂಡ್ ನಾನಿದ್ದೀನಿ ಈ ಒಂದು ಮೈನ್ ಸ್ಟೇಜ್ ನ ಪಕ್ಕದಲ್ಲಿರುವಂತಹ ಈ ಒಂದು tvs performance gear ನ ಈ ಒಂದು ಶಾಪ್ ಅಲ್ಲಿ. ಸೊ tvs related ಆಗಿರುವಂತಹ ಎಲ್ಲಾ ಪರ್ಫಾರ್ಮೆನ್ಸ್ ನ ಗಿಯರ್ಸ್ ಇಲ್ಲಿ ನಮಗೆ ಇದೆ. ಅಂದ್ರೆ ರೈಡಿಂಗ್ ಗಿಯರ್ಸ್ ಆಗಿರ್ಬೋದು ಅಥವಾ ಹೆಲ್ಮೆಟ್ಸ್ ಆಗಿರ್ಬೋದು and T shirts ಆಗಿರ್ಬೋದು ಅಂಡ್ ಹ್ಯಾಟ್ಸ್ ಆಗಿರ್ಬೋದು, ಹೀಗೆ tvs ನ ಮರ್ಚೆಂಡೈಸ್ ಕಂಪ್ಲೀಟ್ ಆಗಿ ಇಲ್ಲಿದೆ ಅಂತ ಹೇಳ್ಬೋದು.
All right, thank you.
ಸೊ ಇದರಲ್ಲಿ ನಮಗೆ ಎರಡು ಬ್ರ್ಯಾಂಡ್ ನೋಡ್ಬೋದು, ಆಲ್ಪೆನ್ ಸ್ಟಾರ್ ಮತ್ತೆ tvs racing ಎರಡು ಕೂಡ ಮಿಕ್ಸ್ ಆಗಿ, I mean merge ಆಗಿ ಮಾಡಿರುವಂತಹ ಒಂದಷ್ಟು ಪ್ರಾಡಕ್ಟ್ಗಳು. ಸೊ ಅದು ಯಾವ್ದು ಅಂತ ನೋಡೋಣ. ಸೊ ಮೊದಲಿಗೆ ನಾವು ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರೆ ನಮಗೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ಬ್ಯಾಗ್ಸ್ ಅನ್ನ ಇಟ್ಟಿದ್ದಾರೆ. ಟ್ಯಾಂಕ್ ಬ್ಯಾಗ್ ಆಗಿರ್ಬೋದು, ಒಂದು ಬ್ಯಾಕ್ ಪ್ಯಾಕ್ ಆಗಿರ್ಬೋದು, ಅಂಡ್ ಇಲ್ಲಿ ನಿಮಗೆ ಟಾಪ್ ಬಾಕ್ಸ್ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಎಲ್ಲಾ ವಸ್ತುಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಇಲ್ಲಿ ನೋಡಿದ್ರೆ ನಮಗೆ tvs ನ ಹೆಲ್ಮೆಟ್ ನ ಇಟ್ಟಿದ್ದಾರೆ. ಅಂಡ್ ನೀವು ಇಲ್ಲಿ ನೋಡ್ಬೋದು ಏನೇನಿದೆ ಅಂತ. ಸೊ ಒಂದೊಂದಾಗಿ ನೋಡ್ತಾ ಬರೋದಾದ್ರೆ ನಮಗೆ ಆಲ್ಪೆನ್ ಸ್ಟಾರ್ಸ್ ನ ಟಿ ಶರ್ಟ್ ಇರೋದನ್ನ ನಾವಿಲ್ಲಿ ನೋಡ್ಬೋದು. ಸೊ ನೀವಿಲ್ಲಿ ಯಾವ ಕಲರ್ ಬೇಕೋ ನಿಮಗೆ ಅದನ್ನ ಸೆಲೆಕ್ಟ್ ಮಾಡ್ಕೊಬಹುದು. ಅಂಡ್ tvs ನ ಒಂದು ಕಲರ್ ಆಗಿರುವಂತಹ ಇಲ್ಲಿ ನೋಡಿ ಕೇಸರಿ ಬಿಳಿ ಹಸಿರು ಆ ಒಂದು ಇದನ್ನ ಕೂಡ ನಾವು ನೋಡ್ಬೋದು. ಅಂಡ್ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ಇಲ್ಲಿ ನೋಡಿದ್ರೆ, ಸೊ ಆಲ್ಪೆನ್ ಸ್ಟಾರ್ಸ್ ಮತ್ತೆ tvs racing ಎರಡು ಕೂಡ ಮರ್ಜ್ ಆಗಿ ಮಾಡಿರುವಂತಹ ಒಂದಷ್ಟು ಪ್ರಾಡಕ್ಟ್ ಗಳು. ಸೊ ಅದು ಬಿಟ್ಟು ನಮಗೆ ಇಲ್ಲಿ ಟಿ ಶರ್ಟ್ಸ್ ಅಂಡ್ ಅಲ್ಲೂ ಅಷ್ಟೇ ಇದು full sleeve and half sleeve. And ಅದೇ ರೀತಿ ನಮಗೆ tvs ನ ರೈಡಿಂಗ್ ಜಾಕೆಟ್ಸ್ ಅನ್ನ ನಾವಿಲ್ಲಿ ನೋಡ್ಬೋದು. ಎಲ್ಲಾನು ಕೂಡ ಆಲ್ಪೆನ್ ಸ್ಟಾರ್ ಜೊತೆಗೆ ನಾನು ಅವಾಗಲೇ ಹೇಳ್ದಂಗೆ ಕಂಬೈನ್ ಆಗಿ ಮಾಡಿರುವಂತ ಒಂದಷ್ಟು ವಸ್ತುಗಳು. ಸೊ ಇಲ್ಲಿ ಆಲ್ಪೆನ್ ಸ್ಟಾರ್ಸ್ ನ ಒಂದು ಶೂಸ್ ನೋಡ್ಬೋದು. ಆಕ್ಚುಲಿ ರೈಡಿಂಗ್ ಶೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಷಯ ನಾವಿಲ್ಲಿ ನೋಡ್ಬೋದು. ನಿಮಗೆ tvs ಏನಾದ್ರು ಬೈಕ್ ಇದ್ರೆ ಅಥವಾ tvs ಅಂತಲ್ಲ, ನಿಮ್ಗೆ ಯಾವ ಬೈಕ್ ಏನೇ ಇದ್ರು ಕೂಡ ನಿಮಗೆ ಆಲ್ಪೆನ್ ಸ್ಟಾರ್ಸ್ ನ ಪ್ರಾಡಕ್ಟ್ ಗಳನ್ನ ತುಂಬಾ ಕಣ್ಣು ಮುಚ್ಚಿ ತಗೊಬೋದು. ಯಾಕಂದ್ರೆ ರೈಡಿಂಗ್ ಗಿಯರ್ಸ್ ನ ಆಕ್ಸೆಸರೀಸ್ ಅಲ್ಲಿ ಒಂದ್ ಸ್ವಲ್ಪ ಟಾಪ್ ಅಲ್ಲಿ ಇರುವಂತಹ ಒಂದು ಬ್ರ್ಯಾಂಡ್ ಅಂತ ಹೇಳ್ಬೋದು ಆಲ್ಪೆನ್ ಸ್ಟಾರ್ಸ್. ನೀವೆಲ್ಲ ಕೇಳಿರ್ತೀರಿ ಇದನ್ನ. ಅಂಡ್ ಅದೇ ರೀತಿ ಇಲ್ಲಿ ನಮಗೆ ರೈಡಿಂಗ್ ಗಿಯರ್ಸ್ ಮತ್ತೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಕೆಳಗಡೆ ನಮಗೆ ಇಲ್ಲಿ ರೈಡಿಂಗ್ ಪ್ಯಾಂಟ್ ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು tvs ನ ಬ್ರ್ಯಾಂಡಿಂಗ್ ಇದೆ, ಆಲ್ಪೆನ್ ಸ್ಟಾರ್ಸ್ ನ ಒಂದು ಲೋಗೋ ಅಲ್ಲಿ ಇದೆ, ಅಂಡ್ tvs racing ಅನ್ನೋದು ಇಲ್ಲಿ ಬರ್ದಿದ್ದಾರೆ. ಅಂಡ್ ಸೊ ತುಂಬಾ ಪ್ರೊಟೆಕ್ಟಿವ್ ಆಗಿರುವಂತಹ ಒಂದು ರೈಡಿಂಗ್ ಗೇರ್ ಅಂದ್ರೆ ತಪ್ಪಾಗಲ್ಲ, ಯಾಕಂದ್ರೆ ಬೇಕಾದಂತಹ ಎಲ್ಲ ಆರ್ಮರ್ ಗಳನ್ನ ಇದ್ರಲ್ಲಿ ಇಟ್ಟಿದ್ದಾರೆ. ಅಂಡ್ ಅದೇ ರೀತಿ ನಾವಿಲ್ಲಿ ಹುಡಿನೂ ನೋಡ್ಬೋದು, ಅಂಡ್ ಹ್ಯಾಟ್ಸ್ ಇದೆ, ಅಂಡ್ ಇಲ್ಲಿ helmets ಇದೆ tvs racing into.
Very recently,
So ಇದೆಲ್ಲ ನೀವು tvs ನ ಮರ್ಚೆಂಡೈಸ್ ಶಾಪ್ ಅಲ್ಲಿ ನೀವು ಇದನ್ನ ಬೈ ಮಾಡ್ಬೋದು. ಇಲ್ಲೂ ಕೂಡ ಅಷ್ಟೇ ನಿಮಗೆ ಆ ರೈಡಿಂಗ್ ಜಾಕೆಟ್ ಸಿಗುತ್ತೆ, ನೀವು ಬೇಕಾದಂತ ಸೈಜ್ ಅಲ್ಲೂ ಕೂಡ ಸಿಗುತ್ತೆ ಅನ್ನೋದು ಇನ್ನೊಂದು ವಿಷಯ.
first bike, because as we all know, Ronin means a fighter, and I am also a fighter because I fight a lot for the women empowerment.
ಅದ್ ಬಿಟ್ಟು ನಮಗೆ ಇಲ್ಲಿ tvs racing ನ ಒಂದು ಏನ್ ಹೇಳ್ಬೋದು riding shoe ಆಗಿರ್ಬೋದು. and ಇಲ್ಲಿ ನಮಗೆ ಆಲ್ಪೆನ್ stars ನಾವು ಅವಾಗ ನೋಡಿದ್ವಲ್ಲ, ಅದು ಬ್ಲಾಕ್ ಅಂಡ್ ಇದು grey ಮತ್ತೆ ರೆಡ್ ಕಲರ್ Mix ಆಗಿರುವಂತದ್ದು.
And I want to Beautiful. That's a female warrior right here, right now.
ಇದಿಷ್ಟು ನಮಗೆ tvs ನ ಇಲ್ಲಿ ಈ ಒಂದು ಶಾಪ್ ಅಲ್ಲಿ ಸಿಗೋದು, ಸ್ಟಾಲ್ ಸಿಗೋದು. ನೀವು ಇದನ್ನ ಇಲ್ಲೂ ಬೈ ಮಾಡ್ಬೋದು, ಆನ್ಲೈನ್ ಆರ್ಡರ್ ಮಾಡ್ಬೋದು. ಅಂಡ್ ಇಲ್ಲಿ ಗ್ಲೌಸ್ಗಳು ನೋಡ್ಬೋದು. ನಂಗೆ ಆಕ್ಚುಲಿ ಈ ಒಂದು ಕಲರ್ ತುಂಬಾನೇ ಇಷ್ಟ. ಸೊ ನಾವು ರ್ಯಾಲಿ ಆ ಒಂದು ಕಲರ್ ರಿಲೇಟೆಡ್ ಆಗಿರುವಂತಹ ಕಲರ್ ಅಂತ ಹೇಳ್ಬೋದು ಈ ಒಂದು ಗ್ಲೌಸ್. ಸೊ ಇದಿಷ್ಟು ಈ ಒಂದು ಸ್ಟಾಲ್ ಅಲ್ಲಿ ಸಿಗುವಂತ ವಿಷಯಗಳು. ನಿಮ್ಗೆ ಇದ್ರಲ್ಲಿ ಯಾವ್ದು ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ.